ನಮ್ಮ ಭಾರತ ಕಂಡ ಮಹಾನ್ ಸೈನಿಕರಲ್ಲಿ ಒಬ್ಬರು ಸುಬೇದಾರ್ ತಾನಾಜಿ ಮಾಲುಸರೆ ಅವರ ಸಮಾಧಿ ಮತ್ತು ಸಿಂಹಗಡದಲ್ಲಿ ಮುಖ್ಯವಾಗಿ ಬರುವಂಥ ಒಂದು ದೇವಸ್ಥಾನ, ಎಲ್ಲಿ ಜೀಜಾಯಿ ಮಾತೆಯವರ ಗೌರವಕ್ಕೆ ಧಕ್ಕೆ ಬಂತು ಔರಂಗಜೇಬ್ನಿಂದ. ಸೊ ಅದರ ಪ್ರತೀಕವಾಗಿ ಈ ಕೋಟೆಯನ್ನು ಗೆದ್ದರು. ಬನ್ನಿ, ಇನ್ಯಾಕೆ ತಡ, ದೇವಸ್ಥಾನ ಹೇಗಿದೆ ನೋಡೋಣ. ಅದರ ಜೊತೆಗೆ ಸುಬೇದಾರ್ ತಾನಾಜಿ ಮಾಲುಸರೆ ಅವರ ಸಮಾಧಿ ಸ್ಥಳ ಕೂಡ ನೋಡೋಣ, ಅವರಿಗೆ ಗೌರವ ತೋರಿಸೋಣ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ. ಬನ್ನಿ, ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ ದೇವಸ್ಥಾನದ ಒಂದು ಸುತ್ತು ಕೂಡ ಹೊಡೆದು ಬಿಡೋಣ. ಸೊ ದೇವರ ಆಶೀರ್ವಾದ ನಮಗೂ ಇರಲಿ, ನಿಮಗೂ ಇರಲಿ, ಎಲ್ಲರಿಗೂ ಇರಲಿ. ಸೊ ನೀವೇನಾದರೂ ಈ ವಿಡಿಯೋ ಕಂಪ್ಲೀಟಾಗಿ ನೋಡಲಿಲ್ಲ ಅಂದರೆ ಸಿಂಹಗಡದಲ್ಲಿ ಮುಖ್ಯವಾದ ಸ್ಥಳಗಳನ್ನು ನೋಡಿಲ್ಲ ಅಂತೇಳಿ ಅರ್ಥ. ಬನ್ನಿ ನೋಡೋಣ ಮುಂದೆ. ನಮಸ್ಕಾರ ಎಲ್ರಿಗೂ. ನಮ್ಮ ಹಿಂದ್ಗಡೆ ಇರೋದು ಸುಬೇದಾರ್ ತಾನಾಜಿ ಮಾಲುಸರೆ ಅನ್ನೋ ಯಾವ ವ್ಯಕ್ತಿ ಈ ಕೋಟೆಯನ್ನು ಗೆದ್ದುಕೊಟ್ಟ, ತನ್ನನ್ನು ತಾನೇ ಸಿಂಹವಾಗಿ ಮೆರೆದ ಇಲ್ಲಿ. ಆ ವ್ಯಕ್ತಿ ಮಾತ್ರ ಅಲ್ಲ, ಆ ವ್ಯಕ್ತಿ ಕೊನೆ ಉಸಿರು ಕೂಡ ಈ ಕೋಟೆ ಗೆಲ್ಲೋಕೆ ಹೋರಾಡಿತು. ತನ್ನ ದೇಹದ ಭಾಗ ಭಾಗ ಆದ್ರೂ ಹೋರಾಟ ನಿಲ್ಲಿಸಲಿಲ್ಲ, ಕೋಟೆಯನ್ನು ಗೆದ್ದು ಕೊಟ್ಟರು. ಸೊ ಅವರ ಶೌರ್ಯದ ಪ್ರತೀಕವಾಗಿ ಈ ಸಮಾಧಿ ನಿರ್ಮಾಣ ಮಾಡಿದ್ದಾರೆ. ಅವ್ರ ಜೊತೆ ಏನು ಸಹಪಾಠಿಗಳು ಹೋರಾಡಿದರು ಅದರದ್ದೆಲ್ಲ ಡೀಟೇಲಾಗಿ ಇಲ್ಲೊಂಥರ ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ. ಬನ್ನಿ ನೋಡೋಣ ಯಾವ ಥರ ಇದೆ ಇಲ್ಲಿ ಅಂತೇಳಿ. ಸೊ ಇಲ್ಲಿ ನೋಡಿದರೆ ಈ ಯುದ್ಧದ ಸಂಪೂರ್ಣವಾಗಿ ವಿವರವನ್ನು ಯಾವ ಥರ ಆಯಿತು, ಏನಾಯಿತು ಅಂತೇಳಿ ಒಂದು ಸ್ಕ್ರಿಪ್ಟ್ ಥರ ಅವರ ಸ್ಕಲ್ಪ್ಚರ್ ಅಂತೇಳಿ ಮಾಡಿದ್ದಾರೆ ಇಲ್ಲಿ. ವೀಕ್ಷಕರೇ, ಇದೇನು ನೋಡ್ತಾ ಇದ್ದೀರಿ ನೀವು, ಇದೇ ಅವರ ಸಮಾಧಿ ಸ್ಥಾನ. ಸೊ ಇವರೇ ಮುಖ್ಯ ಕಾರಣ ಈ ಕೋಟೆ ಗೆಲ್ಲೋದಕ್ಕೆ, ಈ ಕೋಟೆ ಇತಿಹಾಸದಲ್ಲಿ ತನ್ನನ್ನು ತಾನು ಸೃಷ್ಟಿ ಮಾಡಿಸ್ಕೊಳ್ಳೋದಕ್ಕೆ. ಸೊ ಇದಕ್ಕೆ ಎಲ್ಲರೂ ಗೌರವ ತೋರಿಸೋಣ, ಅವರ ಆತ್ಮಕ್ಕೆ ಯಾವಾಗಲೂ ಶಾಂತಿ ಕೊಡಲಿ ಅಂತೇಳಿ ದೇವರಲ್ಲಿಯೂ ಪ್ರಾರ್ಥಿಸೋಣ. ಸೊ ನಿಮ್ಮೆಲ್ಲ ಸಹಕಾರ ಇದೇ ಥರ ಇರಲಿ.
ಈ ಥರ ಇನ್ನೂ ವಿಡಿಯೋಗಳನ್ನು ಮಾಡೋದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಇಲ್ಲಿ ಮುಂದ್ಗಡೆ ಬಂದು ನೋಡಿದರೆ ಅವ್ರ ಸಹಪಾಠಿಗಳು ಏನು ಹೋರಾಡಿದರು, ಯಾವ ಕತ್ತಿಗಳು ಹಿಡ್ಕೊಂಡು ಹೋರಾಡಿದರು, ಯಾವ ಥರ ಗುರಾಣಿ ಇತ್ತು, ಯಾವ ಥರ ಭಲ್ಲ ಇತ್ತು ಅವ್ರ ಹತ್ರ, ಅದೆಲ್ಲವನ್ನು ಒಂದು ಮೂರ್ತಿ ಸ್ವರೂಪವಾಗಿ ಮಾಡಿ ಜನರು ಕೂಡ ಅವರ ಶೌರ್ಯ, ಹಿರಿಮೆ, ಗರಿಮೆ ಒಂದು ಪರಿಚಯ ಮಾಡಿಸೋದು ಒಂದು ಪ್ರಯತ್ನ ಮಾಡಿದ್ದಾರೆ. ನೋಡೋಕ್ಕೆ ಭಾಳ ಚೆನ್ನಾಗಿದೆ. ಸೊ ನೀವು ಕೂಡ ತಪ್ಪದೆ ಬನ್ನಿ, ನೋಡಿ. ಒನ್ ಡೇ ಪಿಕ್ನಿಕ್ಕಿಗೆ ಭಾಳ ಚೆನ್ನಾಗಿರೋ ಸ್ಪಾಟು. ಸೊ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ ವಿಡಿಯೋ.